ನಿಮ್ಮ ನೋಟಿಸನ್ನ ಸುಡೋದ್ರ ಮುಖಾಂತರ ನಾವು ಉತ್ತರ ಕೊಡ್ತೇವೆ. ಯಾಕೆಂದ್ರೆ ಇಡೀ ಅಕ್ರಮ ನಡೀತಾ ಇರೋದೇ ಅರಣ್ಯಾಧಿಕಾರಿಗಳಿಂದ, ನಿಮ್ಮ ಅರಣ್ಯ ಇಲಾಖೆಯಿಂದ. ನಮ್ಮ ಇಡೀ ರಾಜ್ಯದ ರೈತರ ಉತ್ತರ ಇದೆ ನಿಮ್ಮ ನೋಟಿಸಿಗೆ. ಇದೇ ಉತ್ತರ. ನಾವು ಬದುಕು ಕಟ್ಕೊಂಡಿರೋದು ನಿಮ್ಮ ಮಂತ್ರಿಗೂ ಇದೇ ಉತ್ತರ. ನಿಮ್ಮ ಮಂತ್ರಿ ರಾಜೀನಾಮೆ ಕೊಡಬೇಕು. ಅವಿವೇಕಿ ಮಂತ್ರಿ, ಅರಣ್ಯ ಮಂತ್ರಿ ಈಶ್ವರ ಖಂಡ್ರೆ ರಾಜೀನಾಮೆ ಕೊಡಬೇಕು. ಈ ರೀತಿ ಹಣ ಮಾಡೋ ಬದಲಿಗೆ ಬೇರೆ ಯಾವ್ದಾದ್ರು ದಂಧೆ ಮಾಡಕ್ ಹೇಳ್ರಿ, ಯಾವ್ದಾದ್ರು ದಂಧೆ ಮಾಡ್ಲಿ, ನಿಮ್ಮನ್ನೆಲ್ಲ ಬಿಟ್ಟು ಈ ರೀತಿ ಹಣ ಮಾಡೋ ಬದಲಿಗೆ. ನಿಮ್ಮ ನೋಟಿಸಿಗೆ ನಮ್ಮ ರೈತರ ಉತ್ತರ ಇದೆ. ನಾವಿದ್ರೆ ಮಾತ್ರ ನೀವು, ಇಲ್ಲಾಂದ್ರೆ ಏನ್ ಮಾಡ್ತೀರಿ? ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡ್ತೀರಿ ಹೇಳ್ರಿ? ನೀವು ಬೆಳೆಸಿದ್ದೇನ್ರಿ ಕಾಡು? ಅದ್ ನೀವು ಬೆಳೆಸಿದ್ದ? ಅವ್ರ ಜಾನುವಾರು ಹೋಗ್ಬಾರ್ದಾ?
ಬೇಲಿ ಕಟ್ಕೊಂಡು ಗೂಡ್ಲಾಕೊಂಡು ಮೂರು ಜನ ಕುಂತು ಬಿಡ್ತಾರೆ.
ಅರಣ್ಯ ಇಲಾಖೆಯವರು ಹಸಿರೀಕರಣದ ಹೆಸರಿನಲ್ಲಿ ಇವತ್ತು ಅರಣ್ಯದಲ್ಲಿ ಗಿಡ ನೆಡ್ತಕ್ಕಂತ ಕಾರ್ಯಕ್ರಮ ಏನಿದೆ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆಯ ಅಡಿಯಲ್ಲಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಅಂಬ್ಲಿಗೋಳ ರೇಂಜ್ ನಲ್ಲಿ ನಮ್ಮ ರೈತರು ಪರಿಶೀಲನೆ ಮಾಡಿದಾಗ ಯಾವುದೇ ಗಿಡಗಳನ್ನ ನೆಡದೆ ಅಲ್ಲಿ ಲಕ್ಷಾಂತರ ಗಿಡಗಳನ್ನ ಗುಂಡಿ ತೆಗೆದಿದ್ದು ಬಿಟ್ರೆ ಮತ್ತೆ ನೆಡ್ಲಿಲ್ಲ, ಗಿಡಗಳನ್ನ ಕಡಿದು ಅಲ್ಲೇ ನಾಶಪಡಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳೇ ನಾಶಪಡಿಸಿ ನೂರಾರು ಕೋಟಿ ರೂಪಾಯಿ ರಾಜ್ಯಾದ್ಯಂತ ನೂರಾರು ಕೋಟಿ ಲೂಟಿ ಆಗಿದೆ ಅಂತ ಹೇಳಿ ನಾವು ಆಪಾದಿಸ್ತಾ ಇದೀವಿ. ಆಮೇಲೆ ಆ ಗಿಡಗಳನ್ನೆಲ್ಲ ತಗೊಬಂದು 1% ಇಲ್ಲ ಅಷ್ಟು ಗಿಡಗಳನ್ನ ಇಡೀ ಕಾಡಿನ ತುಂಬಾ ಇದನ್ನೇ ಮಾಡಿದ್ದಾರೆ. ಹಾಗಾಗಿ CCF ಬರಬೇಕು ಮತ್ತೆ DFO ಬರಬೇಕು ಅನ್ನೋ ಒಂದು ಬೇಡಿಕೆಯೊಂದಿಗೆ ತಕ್ಷಣ ಯಾರು ಈ ಲೋಪವನ್ನು ಮಾಡಿದ್ದಾರೆ, ಕರ್ತವ್ಯ ಲೋಪ ಆಗಿದೆ, ಅಧಿಕಾರಿಯನ್ನ ಅಮಾನತುಗೊಳಿಸಬೇಕು. ಮತ್ತೆ ಈ ಕೂಡಲೇ ನೈತಿಕ ಹೊಣೆ ಹೊತ್ತು ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಮೂಲಕ ಒತ್ತಾಯಿಸ್ತೇವೆ. ಮತ್ತೆ ಅವರು ರಾಜೀನಾಮೆ ಕೊಡೋವರೆಗೂ ನಮ್ಮ ಇಡೀ ಜಿಲ್ಲಾದ್ಯಂತ ಈ ಹೋರಾಟವನ್ನ ವ್ಯಾಪಿಸ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಇಷ್ಟೆಲ್ಲ ಗಿಡನ ಹಾಳು ಮಾಡ್ಯಾರಲ್ಲ. ನಾವು ನೋಡಿದ್ದು ಒಂದೇ ಒಂದು ಕಾಲು ಎಕರೆ ಜಾಗದಾಗೆ, ಕಾಲು ಎಕರೆ ಜಾಗದಾಗೆ ಇಡೀ ಕಾಡಾಗ ಎಷ್ಟು ಬಿಟ್ಟಿರ್ಬೋದು ಇವರು.
ಅಧಿಕಾರಿಗಳೆಲ್ಲ ಮೇಲಂತದ ಅಧಿಕಾರಿಗಳು ಕುಮ್ಮಕ್ಕಿಲ್ಲದೆ
ಅದರಲ್ಲಿ ಮೇಲ್ಹಂತದ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಹಾಗಾಗಿ ಇವತ್ತು ಈ ಗಮನವನ್ನ ತಾಲೂಕು ರೈತ ಸಂಘಕ್ಕೆ, ಶಿವಮೊಗ್ಗ ಜಿಲ್ಲಾ ರೈತ ಸಂಘಕ್ಕೆ ಭಾಗದ ಗ್ರಾಮಸ್ಥರು ಮನವಿ ತಂದಿದ್ರು. ಇವತ್ತು ಅಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರು ಹಾಗೂ ನಾವೆಲ್ಲ ಇವತ್ತು ಆ ಕಾಡಿಗೆ ಹೋಗಿ ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಸಾವಿರಾರು ಗಿಡಗಳನ್ನ ಇವತ್ತು ಅಲ್ಲಿ ಬೇಕಾಬಿಟ್ಟಿ ಬಿಸಾಕಿದ್ದಾರೆ. ಅದನ್ನ ಇವತ್ತು ಅಲ್ಲಿಂದ ತಂದು ಅರಣ್ಯ ಇಲಾಖೆಯ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಬೇಕು. ತಪ್ಪಿತಸ್ಥ ಅಧಿಕಾರಿಗಳ ಕ್ರಮ ತೆಗೆಯುವವರೆಗೂ ನಮ್ಮ ಹೋರಾಟವನ್ನ ಮುಂದುವರಿಸಿಕೊಂಡು ಹೋಗ್ತಿದ್ವಿ.
ಅರಣ್ಯಾಧಿಕಾರಿಗಳ ದಬ್ಬಾಳಿಕೆ, ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ.
ಈ ಭಾಗದಲ್ಲಿ ಮಾಡೋದು.
ಹೊಡೆದು ಗಿಡ ನೆಟ್ಟಿಲ್ಲ, ಗಾಡಿಗೆ ತಗೊಂಡೋಗಿ ಎಲ್ಲ ಕಡ್ದ್ಬಿಟ್ಟು ಎಲ್ಲ ಕೊಟ್ಟೆಲ್ಲ ಬಿಚ್ಬಿಟ್ಟು ಸುರಿದ್ಬಿಟ್ಟು ಗುಂಡಿ ಎಲ್ಲ ಹಾಗೆ ಇದಾವೆ, ತಗೊಂಡೋಗಿ ಎಲ್ಲ ಮೊಟ್ಟೆ ಇಟ್ಬಿಟ್ಟಾರೆ ಎಲ್ಲ.
ತೋರ್ತೀರಿ, ಯಾವ ಪ್ಲೇಸ್ ತೋರ್ತೀರಿ ಹೇಳಿ, ಹಂಗ ನಾವೇ ತೋರ್ಸ್ಕೊಡ್ತೀವಿ.
ಅಂಬ್ಲಿಗೊಳ ರೇಂಜ್ ಸಂಪೂರ್ಣ ಯಾರು
ನನಗೆ ವಿಷಯ ಗೊತ್ತಿಲ್ಲ, ನೀವು ಅದು ತಪ್ಪು, ಅದನ್ನ ಸೈಡ್ಗೆ ಎಳಿಬೇಡಿ, ಎಳಿಬೇಡಿ ನೀವು ಆ ಥರ.
ವಿಷಯ ನಾನೇ ಹೇಳ್ತಿದ್ನಲ್ರಿ, ವಿಷಯನ ನಾನು ಹೇಳ್ತಿದ್ನಲ್ಲ.
ಅಲ್ಲ, ನಿಮ್ಗೆ ಗೊತ್ತೇ ಇಲ್ಲ ನಾನು ಏನು ಆ ಥರ ತಪ್ಪು ಭಾವನೆ ಯಾವತ್ತೂ ತಿಳ್ಕೊಬೇಡಿ. ತಪ್ಪು ಯಾವತ್ತೂ ತಿಳ್ಕೊಬೇಡಿ. ಏನ್ ಮಾತಾಡ್ತಿಲ್ಲ ಅಂತ ನನ್ನ ವಿಷಯ ಏನೇ ಗೊತ್ತಿಲ್ಲ, ಹೆಂಗ್ ನೀವು ಮಾತಾಡ್ತಾ ಇದ್ದೀರಾ?
ಇಲ್ಲಿಂದ ಹೋಗ್ತಾ ನಿಂತು ಏನ್ ಗಿಡ ಅಚ್ಚ ಬರ್ತೀನಿ ಅಂತ ಹೇಳಿದ್ರ.
ಸ್ವಲ್ಪ ತಿಳ್ಕೊಳ್ಳೋದು ಬೇಡ ಏನಾದ್ರೂ ಆಗ್ಲಿ. ಹೋಗ್ಲಿ, ನಮ್ ಅಲ್ಲ.
ಅರಣ್ಯಾಧಿಕಾರಿಗಳ ದಬ್ಬಾಳಿಕೆ, ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ.